ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ತಾಯಿ Lakshmi Devi ಎಚ್ಚರಿಸುತ್ತಾ ಹೇಳಿದ್ದಾರೆ, ಮನೆಯಲ್ಲಿರುವ ಈ ಐದು ವಸ್ತುಗಳನ್ನು ಬೇರೆಯವರಿಗೆ ಕೊಟ್ಟರೆ ಭಯಂಕರವಾದ ಬಡತನ ಬರುತ್ತದೆ. ಆ ವಸ್ತುಗಳನ್ನು ಕೊಟ್ಟ ಮನೆಯಲ್ಲಿ ಬಡತನ, ಕೊಳಕು, ಕಲಹಗಳ ದೇವತೆಗಳು ನೆಲೆಸುತ್ತವೆ. ಇಂದು ನಾವು ನಿಮಗೆ ಲಕ್ಷ್ಮೀದೇವಿಗೆ ಸಂಬಂಧಿಸಿದ ಒಂದು ಪ್ರಾಚೀನ ಕಥೆಯನ್ನು ಹೇಳಲಿದ್ದೇವೆ. ಈ ಕಥೆಯ ಮೂಲಕ ಒಬ್ಬ ಮಹಿಳೆ ತನ್ನ ಮನೆಯ ಯಾವ ವಸ್ತುಗಳನ್ನು ಬೇರೆಯವರಿಗೆ ಕೊಡಬಾರದು ಎಂದು ನಿಮಗೆ ತಿಳಿಯುತ್ತದೆ. ಯಾರಾದರೂ ಈ ವಸ್ತುಗಳನ್ನು ಬೇರೆಯವರಿಗೆ ಕೊಟ್ಟರೆ ಆ ಮನೆಯನ್ನು ತಾಯಿ Lakshmi Devi ಬಿಟ್ಟು ಹೋಗುತ್ತಾರೆ. ಆದ್ದರಿಂದ ವೀಕ್ಷಕರೇ, ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ, ಏಕೆಂದರೆ ಅರ್ಧ ಜ್ಞಾನ ಅಪಾಯಕಾರಿ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳುವವರ ಜೀವನದಲ್ಲಿ ತಾಯಿ ಲಕ್ಷ್ಮೀದೇವಿಯು ಸಂತೋಷವನ್ನು ತುಂಬುತ್ತಾರೆ. ವೀಕ್ಷಕರೇ, ತಡ ಮಾಡದೆ ಆ ಪ್ರಾಚೀನ ಕಥೆಯನ್ನು ನಿಮಗೆ ಹೇಳಲು ಪ್ರಾರಂಭಿಸುತ್ತೇವೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕತೆ ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ಬಹಳ ಹಿಂದಿನ ಕಾಲದಲ್ಲಿ ಮಧ್ಯದೇಶದಲ್ಲಿ ಒಂದು ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಸುಮಿತ್ರಾ ಎಂಬ ಮಹಿಳೆ ತನ್ನ ಪತಿ, ಅತ್ತೆ ಮತ್ತು ಮಾವನೊಂದಿಗೆ ವಾಸಿಸುತ್ತಿದ್ದಳು. ಸುಮಿತ್ರಾ ಒಬ್ಬ ಪತಿವ್ರತೆ, ಸತ್ಯ ಮತ್ತು ಧರ್ಮವನ್ನು ಗೌರವಿಸುವ ಮಹಿಳೆ ಹಾಗೂ ಮನೆಯ ಕೆಲಸಗಳಲ್ಲಿ ನೈಪುಣ್ಯ ಹೊಂದಿದವಳು. ಅವಳ ಸ್ವಭಾವ ಅತ್ಯಂತ ದಯಾಮಯವಾಗಿತ್ತು ಮತ್ತು ಯಾವಾಗಲೂ ಇತರರಿಗೆ ಸಹಾಯ ಮಾಡುತ್ತಿದ್ದಳು. ಸುಮಿತ್ರಾಳ ಪತಿ ಸಂಜಯ್ ಒಬ್ಬ ವ್ಯಾಪಾರಿ ಮತ್ತು ಅವನಿಗೆ ಧಾನ್ಯಗಳ ಅಂಗಡಿ ಇತ್ತು. ಅವನು ಮಾರುಕಟ್ಟೆಯಲ್ಲಿ ಜನರಿಗೆ ಅಗತ್ಯವಿರುವ ವಸ್ತುಗಳನ್ನು ಮಾರುತ್ತಿದ್ದನು. ಸುಮಿತ್ರಾ ತನ್ನ ಪತಿಯನ್ನು ಹೃದಯಪೂರ್ವಕವಾಗಿ ಪ್ರೀತಿಸಿ ಅವನನ್ನು ದೇವರಂತೆ ಭಾವಿಸಿ ಸೇವೆ ಮಾಡುತ್ತಿದ್ದಳು. ಸುಮಿತ್ರಾ ಪ್ರತಿದಿನ ತನ್ನ ಪತಿಗಿಂತ ಮೊದಲು ಎದ್ದು ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸಿ ಸುಂದರವಾದ ರಂಗೋಲಿಗಳಿಂದ ಅಲಂಕರಿಸುತ್ತಿದ್ದಳು. ಅದರ ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ತುಳಸಿ ಗಿಡಕ್ಕೆ ನೀರು ಹಾಕಿ ದೇವತೆಗಳನ್ನು ಪೂಜಿಸುತ್ತಿದ್ದಳು. ಹೀಗೆ ಅವಳು ಪ್ರತಿದಿನ ತನ್ನ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಿದ್ದಳು. ಸುಮಿತ್ರಾ ಎಂದಿಗೂ ಯಾರನ್ನೂ ಅವಮಾನಿಸುತ್ತಿರಲಿಲ್ಲ. ಎಲ್ಲರೊಂದಿಗೆ ಸಿಹಿಯಾಗಿ ಮಾತನಾಡುತ್ತಿದ್ದಳು. ಅವಳನ್ನು ನೋಡಿದವರೆಲ್ಲ ಈ ಮಹಿಳೆ ಸಾಕ್ಷಾತ್ ಲಕ್ಷ್ಮೀದೇವಿಯಂತೆ ತನ್ನ ಕುಟುಂಬವನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ಹೊಗಳುತ್ತಿದ್ದರು. ಸುಮಿತ್ರಾ ದಾನ ಧರ್ಮಗಳ ವಿಷಯದಲ್ಲಿ ಎಂದಿಗೂ ಹಿಂಜರಿಯುತ್ತಿರಲಿಲ್ಲ. ಅವಳ ಮನೆಗೆ ಬರುವ ಭಿಕ್ಷುಕರು ಖಾಲಿ ಕೈಯಲ್ಲಿ ಹೋಗಲು ಬಿಡುತ್ತಿರಲಿಲ್ಲ. ಹಸಿದು ಬಂದವರಿಗೆ ಅವಳು ಹೊಟ್ಟೆ ತುಂಬ ಊಟ ಹಾಕುತ್ತಿದ್ದಳು. ಆ ಭಿಕ್ಷುಕರು ಸಂತೋಷದಿಂದ ಅವಳಿಗೆ ಆಶೀರ್ವಾದ ನೀಡಿ ಹೋಗುತ್ತಿದ್ದರು. ಅಷ್ಟೇ ಅಲ್ಲ, ಸುಮಿತ್ರಾ ತನ್ನ ಅಕ್ಕಪಕ್ಕದ ಮನೆಯವರಿಗೂ ಸಹಾಯ ಮಾಡುತ್ತಿದ್ದಳು. ಬಡವರಿಗೆ ಮತ್ತು ತೊಂದರೆಯಲ್ಲಿದ್ದವರಿಗೆ ಪ್ರತಿದಿನ ಊಟ ಕೊಡುತ್ತಿದ್ದಳು. ಅಕ್ಕಪಕ್ಕ ಮನೆಯವರಿಗೆ ಯಾವುದೇ ವಸ್ತು ಬೇಕಾದರೂ ಅವಳು ಯೋಚಿಸದೆ ಕೊಡುತ್ತಿದ್ದಳು. ಇದರಿಂದ ಸುಮಿತ್ರಾಳನ್ನು ನೆರೆಹೊರೆಯವರು ತುಂಬ ಗೌರವಿಸುತ್ತಿದ್ದರು. ಮನೆಯ ಅದೃಷ್ಟ ತುಂಬ ದೊಡ್ಡದು. ಸುಮಿತ್ರಾ ಸಾಕ್ಷಾತ್ ಲಕ್ಷ್ಮೀದೇವಿಯಂತೆ, ಅನ್ನಪೂರ್ಣಾದೇವಿಯಂತೆ ಯಾವಾಗಲೂ ದಾನ ಧರ್ಮಗಳನ್ನು ಮಾಡುತ್ತಾಳೆ ಎಂದು ಎಲ್ಲರೂ ಹೇಳುತ್ತಿದ್ದರು. ಸುಮಿತ್ರಾ ತನ್ನ ಬಗ್ಗೆ ಹೊಗಳಿಕೆ ಕೇಳಿದರೂ ಎಂದಿಗೂ ಗರ್ವಪಡಲಿಲ್ಲ. ಅವಳು ಯಾವಾಗಲೂ ಎಲ್ಲರೊಂದಿಗೆ ಗೌರವ ಮತ್ತು ಪ್ರೀತಿಯಿಂದಲೇ ಮಾತನಾಡುತ್ತಿದ್ದಳು. ಒಂದು ದಿನ ಸುಮಿತ್ರಾಳ ಪಕ್ಕದ ಮನೆಯ ಮಹಿಳೆ ಅವಳ ಮನೆಗೆ ಬಂದಳು. ಸುಮಿತ್ರಾ ಆಕೆಯನ್ನು ಪ್ರೀತಿಯಿಂದ ಬರಮಾಡಿಕೊಂಡು, ಸಹೋದರಿ, ನಮ್ಮ ಮನೆಗೆ ನಿಮಗೆ ಸ್ವಾಗತ. ನೀವು ಇಂದು ಏಕೆ ಬಂದಿದ್ದೀರಿ? ನಿಮಗೆ ಯಾವುದೇ ವಸ್ತು ಬೇಕಿದ್ದರೆ ಹೇಳಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಕೇಳಿದಳು. ಆ ಪಕ್ಕದ ಮನೆಯ ಮಹಿಳೆ ಹೀಗೆ ಹೇಳುತ್ತಾಳೆ, ಸುಮಿತ್ರಾ, ಇಂದು ನಮ್ಮ ಮನೆಗೆ ಸಾಕಷ್ಟು ಸಂಬಂಧಿಕರು ಬಂದಿದ್ದಾರೆ. ನಾನು ಅವರಿಗಾಗಿ ಅಡುಗೆ ಮಾಡುತ್ತಿದ್ದೇನೆ. ಅದಕ್ಕಾಗಿಯೇ ನಿನ್ನ ಬಳಿ ಲಟ್ಟಣಿಗೆ ಮತ್ತು ಹೆಂಚು ಕೇಳಲು ಬಂದಿದ್ದೇನೆ. ದಯವಿಟ್ಟು ಅವುಗಳನ್ನು ಸ್ವಲ್ಪ ಸಮಯ ಕೊಡುತ್ತೀಯಾ? ನನ್ನ ಕೆಲಸ ಮುಗಿದ ತಕ್ಷಣವೇ ಅವುಗಳನ್ನು ಹಿಂದಿರುಗಿಸುತ್ತೇನೆ ಎಂದು ಹೇಳುತ್ತಾಳೆ. ಆಗ ಸುಮಿತ್ರಾ ನಗುತ್ತಾ, ಸಹೋದರಿ, ಇದರಲ್ಲೇನಿದೆ? ನನಗೆ ಈಗ ಲಟ್ಟಣಿಗೆ ಮತ್ತು ಹೆಂಚಿನ ಅಗತ್ಯವಿಲ್ಲ. ನೀನು ತೆಗೆದುಕೊಂಡು ಹೋಗು ಎಂದು ಹೇಳಿ ಅಡುಗೆ ಮನೆಗೆ ಹೋಗಿ ಲಟ್ಟಣಿಗೆ ಮತ್ತು ಹೆಂಚನ್ನು ತಂದು ಆ ಮಹಿಳೆಗೆ ಕೊಟ್ಟಳು. ಆ ಮಹಿಳೆ, ಸುಮಿತ್ರಾ, ನಿನಗೆ ತುಂಬ ಧನ್ಯವಾದಗಳು. ನೀನು ನನ್ನ ಕೆಲಸವನ್ನು ಸುಲಭಗೊಳಿಸಿದೆ. ನಮ್ಮ ಅತಿಥಿಗಳಿಗೆ ಊಟ ಹಾಕಿದ ನಂತರ ಇವುಗಳನ್ನು ಹಿಂದಿರುಗಿಸುತ್ತೇನೆ ಎಂದು ಸಂತೋಷದಿಂದ ಹೇಳಿದಳು. ಅದಕ್ಕೆ ಸುಮಿತ್ರಾ ಹೇಳುತ್ತಾಳೆ, ಚಿಂತಿಸಬೇಡ, ನಿನ್ನ ಕೆಲಸ ಮುಗಿದ ನಂತರ ನಿನ್ನ ಅನುಕೂಲಕ್ಕೆ ತಕ್ಕಂತೆ ಕೊಡು ಎಂದು ಪ್ರೀತಿಯಿಂದ ಹೇಳಿದಳು. ಆ ಪಕ್ಕದ ಮನೆಯ ಮಹಿಳೆ ಲಟ್ಟಣಿಗೆ ಮತ್ತು ಹೆಂಚನ್ನು ತೆಗೆದುಕೊಂಡು ಹೋದಳು. ಸ್ವಲ್ಪ ಸಮಯದ ನಂತರ ಮತ್ತೊಬ್ಬ ಮಹಿಳೆ ಸುಮಿತ್ರಾಳ ಮನೆಗೆ ಬಂದಳು. ಸುಮಿತ್ರಾ ಅವಳನ್ನು ಪ್ರೀತಿಯಿಂದ ಸ್ವಾಗತಿಸಿ, ಸಹೋದರಿ, ಇಂದು ನಿನಗೆ ಯಾವ ಸಹಾಯ ಬೇಕು? ಸಂಕೋಚಿಸದೆ ಹೇಳು ಎಂದು ಕೇಳಿದಳು. ಆ ಮಹಿಳೆ ಹೇಳಿದಳು, ಸುಮಿತ್ರಾ, ನಮ್ಮ ಮನೆಯಲ್ಲಿ ತುಂಬ ಕೊಳಕಾಗಿದೆ. ಸ್ವಚ್ಛಗೊಳಿಸಲು ನನ್ನ ಬಳಿ ಏನೂ ಇಲ್ಲ. ಅದಕ್ಕಾಗಿಯೇ ನಿನ್ನ ಬಳಿ ಪೊರಕೆ ಕೇಳಲು ಬಂದಿದ್ದೇನೆ. ಸಮಸ್ಯೆ ಇಲ್ಲದಿದ್ದರೆ ನಿನ್ನ ಮನೆಯ ಪೊರಕೆಯನ್ನು ಕೊಡುತ್ತೀಯಾ? ಸ್ವಚ್ಛಗೊಳಿಸಿದ ನಂತರ ಹಿಂದಿರುಗಿಸುತ್ತೇನೆ ಎಂದು ಕೇಳುತ್ತಾಳೆ. ಆಗ ಸುಮಿತ್ರಾ ಯೋಚಿಸದೆ, ಸಹೋದರಿ, ಪೊರಕೆ ಕೊಡೋದ್ರಲ್ಲೇನಿದೆ, ಇರು, ನಾನು ತಂದು ಕೊಡುತ್ತೇನೆ ಎಂದು ಹೇಳಿ ಮನೆಯ ಒಳಗೆ ಹೋಗಿ ಪೊರಕೆಯನ್ನು ತಂದು ಆ ಮಹಿಳೆಗೆ ಕೊಟ್ಟಳು. ಆ ಮಹಿಳೆ ಸಂತೋಷದಿಂದ ಪೊರಕೆಯನ್ನು ತೆಗೆದುಕೊಂಡು ಹೋದಳು. ಸ್ವಲ್ಪ ಸಮಯದ ನಂತರ ಮತ್ತೊಬ್ಬ ಮಹಿಳೆ ಸುಮಿತ್ರಾಳ ಮನೆಗೆ ಬರುತ್ತಾಳೆ. ಸುಮಿತ್ರಾ ಅವಳನ್ನು ಪ್ರೀತಿಯಿಂದ ಸ್ವಾಗತಿಸಿ, ಸಹೋದರಿ, ನೀನು ಇವತ್ತು ಏಕೆ ಬಂದಿದ್ದೀಯಾ? ನಿನಗೆ ಯಾವ ಸಹಾಯ ಬೇಕು ಕೇಳು ಎಂದು ಕೇಳುತ್ತಾಳೆ. ಆಗ ಆ ಮಹಿಳೆ ಹೇಳುತ್ತಾಳೆ, ಸುಮಿತ್ರಾ, ನೀನು ಎಷ್ಟು ದೊಡ್ಡ ದಯಾಮಯಿ ಎಂದು ಎಲ್ಲರಿಗೂ ಗೊತ್ತು. ನೀನು ಎಲ್ಲರಿಗೂ ಸಹಾಯ ಮಾಡುತ್ತೀಯ ಎಂದು ಕೇಳಿದ್ದೇನೆ. ಅದಕ್ಕಾಗಿಯೇ ನಿನ್ನ ಬಳಿ ಒಂದು ಸಣ್ಣ ಸಹಾಯಕ್ಕಾಗಿ ಬಂದಿದ್ದೇನೆ. ಇಂದು ನಮ್ಮ ಮಗಳನ್ನು ನೋಡಲು ಹುಡುಗನ ಮನೆಯವರು ಬರುತ್ತಿದ್ದಾರೆ. ನನ್ನ ಬಳಿ ಆಭರಣಗಳಿಲ್ಲ, ಒಳ್ಳೆಯ ಬಟ್ಟೆಗಳೂ ಇಲ್ಲ. ದಯವಿಟ್ಟು ನಿನ್ನ ಆಭರಣಗಳು ಮತ್ತು ನಿನ್ನ ಸೀರೆಯನ್ನು ಒಂದು ದಿನ ಕೊಡುತ್ತೀಯಾ? ಹುಡುಗನ ಮನೆಯವರು ಹೋದ ನಂತರ ಹಿಂದಿರುಗಿಸುತ್ತೇನೆ ಎಂದು ಕೇಳುತ್ತಾಳೆ. ಆ ಮಹಿಳೆಯ ಮಾತನ್ನು ಕೇಳಿ ಸುಮಿತ್ರಾ ಹೇಳುತ್ತಾಳೆ, ಸಹೋದರಿ, ಇದರಲ್ಲೇನಿದೆ? ನಿನ್ನ ಮಗಳು ನನ್ನ ಸಹೋದರಿಯಂತೆ. ಅವಳಿಗೆ ಸಹಾಯ ಮಾಡುವುದು ನನ್ನ ಕರ್ತವ್ಯ. ನಾನು ನಿನಗೆ ಆಭರಣಗಳು ಮತ್ತು ಸೀರೆಯನ್ನು ಕೊಡುತ್ತೇನೆ. ಅವಳು ರಾಜಕುಮಾರಿಯಂತೆ ಕಾಣುತ್ತಾಳೆ ಎಂದು ಹೇಳಿ ಮನೆಯ ಒಳಗಡೆ ಹೋಗಿ ಆಭರಣಗಳು ಮತ್ತು ಸೀರೆಯನ್ನು ತಂದು ಆ ಮಹಿಳೆಗೆ ಕೊಟ್ಟಳು. ಆಗ ಆ ಮಹಿಳೆ ಸಂತೋಷದಿಂದ ಅವುಗಳನ್ನು ತೆಗೆದುಕೊಂಡು ಹೋದಳು. ಹಾಗೆ ಸಾಯಂಕಾಲವಾಯಿತು.
ಇನ್ನೊಬ್ಬಳು ಪಕ್ಕದ ಮನೆಯ ಮಹಿಳೆ ಸುಮಿತ್ರಾಳ ಮನೆಗೆ ಬಂದಳು. ಆಗ ಸುಮಿತ್ರಾ ಅವಳನ್ನು ಪ್ರೀತಿಯಿಂದ ಸ್ವಾಗತಿಸಿ, ಸಹೋದರಿ, ಇಂದು ನಿನಗೆ ಯಾವ ಸಹಾಯ ಬೇಕು ಹೇಳು, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಕೇಳುತ್ತಾಳೆ. ಆಗ ಆ ಮಹಿಳೆ ಹೇಳುತ್ತಾಳೆ, ಸುಮಿತ್ರಾ, ನೀನು ಎಲ್ಲರ ಬಗ್ಗೆ ಯೋಚಿಸುತ್ತಿದ್ದೀಯಾ? ನನ್ನ ಮಗು ಹಸಿದಿದೆ. ಅವನಿಗೆ ಹಾಲು ಕುಡಿಸಲು ನನ್ನ ಬಳಿ ಹಾಲು ಇಲ್ಲ. ಸ್ವಲ್ಪ ಹಾಲು ಕೊಟ್ಟರೆ ತುಂಬ ಸಹಾಯವಾಗುತ್ತದೆ. ಸುಮಿತ್ರಾ ಆ ಮಹಿಳೆಯ ಮಾತುಗಳನ್ನು ಕೇಳಿ, ಸಹೋದರಿ, ಇದರಲ್ಲೇನಿದೆ, ನಾನು ನಿನಗೆ ಹಾಲು ಕೊಡುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಹಾಲನ್ನು ತಂದು ಆ ಮಹಿಳೆಗೆ ಕೊಟ್ಟಳು. ಆ ಮಹಿಳೆ ಸಂತೋಷದಿಂದ ಹಾಲು ತೆಗೆದುಕೊಂಡು ಹೋದಳು. ಹೀಗೆ ಸುಮಿತ್ರಾ ತನ್ನ ಅಕ್ಕಪಕ್ಕದ ಮನೆಯವರೆಲ್ಲರಿಗೂ ಸಹಾಯ ಮಾಡಿ ಸಂತೋಷದಿಂದ ಮನೆಯ ಕೆಲಸಗಳಲ್ಲಿ ಬ್ಯುಸಿಯಾಗುತ್ತಿದ್ದಳು. ರಾತ್ರಿಯಾಯಿತು. ಸುಮಿತ್ರಾಳ ಪತಿ ಸಂಜಯ್ ಮನೆಗೆ ಹಿಂದಿರುಗಿದನು. ಸುಮಿತ್ರಾ ಅವನನ್ನು ಪ್ರೀತಿಯಿಂದ ಸ್ವಾಗತಿಸಿ ಸೇವೆ ಮಾಡಿದಳು. ಆ ರಾತ್ರಿ ಇಬ್ಬರು ಸಂತೋಷವಾಗಿ ನಿದ್ರಿಸಿದರು. ಮರುದಿನ ಬೆಳಗ್ಗೆ ಇಬ್ಬರು ಎದ್ದ ತಕ್ಷಣ ಯಾರೋ ಅವರ ಬಾಗಿಲನ್ನು ತಟ್ಟಲು ಪ್ರಾರಂಭಿಸಿದರು. ಸುಮಿತ್ರಾ ಬಾಗಿಲು ತೆರೆದು ನೋಡಿದಾಗ ಒಬ್ಬ ವ್ಯಕ್ತಿ ನಿಂತಿದ್ದ. ಆಗ ಅವಳು ಕೇಳುತ್ತಾಳೆ, ಓ ಸಹೋದರ, ನೀನು ಯಾರು ಮತ್ತು ಬಾಗಿಲು ಏಕೆ ತಟ್ಟುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ನಾನು ನಿಮ್ಮ ಗಂಡನ ಅಂಗಡಿಯಲ್ಲಿ ಕೆಲಸ ಮಾಡುತ್ತೇನೆ. ಇಂದು ಬೆಳಗ್ಗೆ ನಾನು ಅಂಗಡಿ ತೆರೆಯಲು ಹೋದಾಗ ಅಂಗಡಿಯ ಬೀಗ ಮುರಿದಿತ್ತು. ಒಳಗೆ ಹೋಗಿ ನೋಡಿದಾಗ ಅಂಗಡಿಯಲ್ಲಿದ್ದ ಎಲ್ಲ ಹಣ ಮತ್ತು ಸಾಮಾನುಗಳು ಕಾಣಿಸುತ್ತಿರಲಿಲ್ಲ. ನನಗೆ ಅನಿಸುತ್ತಿದೆ ರಾತ್ರಿಯಲ್ಲಿ ಯಾರೋ ಅಂಗಡಿಯನ್ನು ಲೂಟಿ ಮಾಡಿದ್ದಾರೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಸುಮಿತ್ರಾ ಭಯಭೀತಳಾದಳು. ಅವಳು ಓಡುತ್ತಾ ತನ್ನ ಪತಿಯ ಬಳಿ ಹೋಗಿ ಅವನನ್ನು ಎಬ್ಬಿಸಿ ಹೇಳುತ್ತಾಳೆ, ರೀ, ಈಗ ನಿಮ್ಮ ಅಂಗಡಿಯಲ್ಲಿ ಕೆಲಸ ಮಾಡುವ ವ್ಯಕ್ತಿ ಬಂದಿದ್ದ. ಅವನು ನಮ್ಮ ಅಂಗಡಿಯಲ್ಲಿ ಕಳ್ಳತನವಾಗಿದೆ ಎಂದು ಹೇಳಿದ್ದಾನೆ. ಈಗ ನಮ್ಮ ಗತಿಯೇನು ಎಂದು ಹೇಳುತ್ತಾಳೆ. ಸುಮಿತ್ರಾಳ ಮಾತನ್ನು ಕೇಳಿ ಅವಳ ಗಂಡ ಕೂಡ ಗಾಬರಿಯಾದನು. ಅವನು ತಕ್ಷಣ ಹಾಸಿಗೆಯಿಂದ ಎದ್ದು ವೇಗವಾಗಿ ಅಂಗಡಿಯ ಕಡೆಗೆ ಓಡಿದನು. ಅವನು ಅಂಗಡಿ ತಲುಪಿದಾಗ ನಿಜವಾಗಿಯೂ ಅಂಗಡಿಯ ಬೀಗ ಮುರಿದಿತ್ತು ಮತ್ತು ಎಲ್ಲ ಹಣ ಮತ್ತು ಸಾಮಾನುಗಳು ಕಳುವಾಗಿದ್ದವು. ಇದನ್ನು ನೋಡಿ ಸುಮಿತ್ರಾಳ ಗಂಡ ತುಂಬ ದುಃಖಿತನಾದನು. ದುಃಖಿತ ಮನಸ್ಸಿನಿಂದ ಸುಮಿತ್ರಾಳ ಗಂಡ ಮನೆಗೆ ಹಿಂದಿರುಗಿದನು ಮತ್ತು ಮನೆಗೆ ತಲುಪಿ ಸುಮಿತ್ರಾಗೆ ನಡೆದಿದ್ದೆಲ್ಲವನ್ನೂ ಹೇಳಿದನು. ಸುಮಿತ್ರಾ ಆ ಸುದ್ದಿಯನ್ನು ಕೇಳಿ ತುಂಬ ದುಃಖಿತಳಾದಳು. ಅವಳು ತನ್ನ ಗಂಡನಿಗೆ ಹೇಳುತ್ತಾಳೆ, ರೀ, ನೀವು ಚಿಂತಿಸಬೇಡಿ. ನಾನು ಮನೆಯ ಬೀರುನಲ್ಲಿ ಸ್ವಲ್ಪ ಹಣವನ್ನು ಸಂಗ್ರಹಿಸಿಟ್ಟಿದ್ದೇನೆ. ಅದರಿಂದ ನಾವು ಮತ್ತೆ ಯಾವುದೇ ವ್ಯಾಪಾರವನ್ನು ಪ್ರಾರಂಭಿಸಬಹುದು. ಇಷ್ಟು ಹೇಳಿ ಸುಮಿತ್ರಾ ಕೋಣೆಗೆ ಹೋಗಿ ಬೀರು ತೆರೆದು ನೋಡಿದಳು. ಆದರೆ ಅದು ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಬೀರುನಲ್ಲಿ ಇಟ್ಟಿದ್ದ ಎಲ್ಲ ಹಣವನ್ನು ಯಾರೋ ಕದ್ದು ಬಿಟ್ಟಿದ್ದರು. ಇದನ್ನು ನೋಡಿ ಸುಮಿತ್ರಾ ತುಂಬ ದುಃಖಿತಳಾದಳು ಮತ್ತು ತನ್ನೊಂದಿಗೆ ಏನಾಗುತ್ತಿದೆ ಎಂದು ಅವಳಿಗೆ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಅವಳ ಗಂಡ ಕೋಣೆಗೆ ಬಂದನು ಮತ್ತು ಖಾಲಿಯಾದ ಬೀರುವನ್ನು ನೋಡಿ ಸುಮಿತ್ರಾ ಮೇಲೆ ಕೋಪಗೊಂಡನು. ಅವನು ಸುಮಿತ್ರಾಗೆ ಕೋಪದಿಂದ ಕೇಳುತ್ತಾನೆ, ಸುಮಿತ್ರಾ, ನಿಜ ಹೇಳು, ಈ ಬೀರುನಲ್ಲಿದ್ದ ಎಲ್ಲ ಹಣ ಎಲ್ಲಿ ಹೋಯಿತು ಎಂದು ಕೇಳುತ್ತಾನೆ. ಆಗ ಸುಮಿತ್ರಾ ಹೇಳುತ್ತಾಳೆ, ರೀ, ನಾನು ಮನೆಯಲ್ಲಿಯೇ ಇದ್ದೆ ಮತ್ತು ಎಲ್ಲ ಹಣವು ಇದೇ ಬೀರುನಲ್ಲಿ ಇತ್ತು. ಯಾರು ಕಳ್ಳತನ ಮಾಡಿದರು ಎಂದು ನನಗೆ ಗೊತ್ತಿಲ್ಲ. ದಯವಿಟ್ಟು ಶಾಂತವಾಗಿರಿ. ನಾವು ಏನಾದರೂ ಒಂದು ಮಾರ್ಗವನ್ನು ಕಂಡುಹಿಡಿಯೋಣ ಎಂದು ಬೇಡಿಕೊಂಡಳು. ಸಂಜಯ್ ಇನ್ನೂ ಹೆಚ್ಚು ಕೋಪದಿಂದ, ಏ ಮೂರ್ಖ ಮಹಿಳೆ, ನೀನು ಮನೆಗೆ ಯಾರನ್ನು ಕರೆದು ಸಹಾಯ ಮಾಡುತ್ತೀಯಾ? ಅದೇ ಈ ಕಳ್ಳತನಕ್ಕೆ ಕಾರಣ. ಈಗ ನಾವು ಸಂಪೂರ್ಣವಾಗಿ ನಾಶವಾಗಿದ್ದೇವೆ ಎಂದು ಕೂಗಿದನು. ಸುಮಿತ್ರಾಳ ಅತ್ತೆಯು ಅವಳನ್ನು ಬೈಯಲು ಪ್ರಾರಂಭಿಸಿದಳು. ಏ ಮೂರ್ಖ ಮಹಿಳೆ, ನೀನು ಎಷ್ಟು ಸಮಯ ಅಕ್ಕಪಕ್ಕದ ಮನೆಯವರಿಗೆ ವಸ್ತುಗಳನ್ನು ಕೊಟ್ಟಿದ್ದೀಯಾ? ನಿನ್ನ ಈ ದಾನ ಗುಣದಿಂದಲೇ ನಾವು ಇಂದು ಈ ಸ್ಥಿತಿಯನ್ನು ನೋಡಬೇಕಾಯಿತು ಎಂದು ಹೇಳಿದಳು. ಮನೆಯಲ್ಲಿ ಎಲ್ಲರೂ ಸುಮಿತ್ರಾಳನ್ನು ಬೈಯಲು ಮತ್ತು ಅವಳದೇ ತಪ್ಪು ಎಂದು ಹೇಳಲು ಪ್ರಾರಂಭಿಸಿದರು. ಸುಮಿತ್ರಾಳ ಮನಸ್ಸು ದುಃಖದಿಂದ ತುಂಬಿತ್ತು. ಆದರೂ ಅವಳು ಧೈರ್ಯದಿಂದ, ರೀ, ನಾನು ಪಕ್ಕದ ಮನೆಯ ಮಹಿಳೆಗೆ ಕೆಲವು ಆಭರಣಗಳನ್ನು ಕೊಟ್ಟಿದ್ದೇನೆ. ಅವುಗಳನ್ನು ಹಿಂದಿರುಗಿಸಿ ತರುತ್ತೇನೆ ಎಂದು ಹೇಳಿ ಆ ಮಹಿಳೆಯ ಮನೆಗೆ ಹೋಗುತ್ತಾಳೆ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಆ ಮಹಿಳೆ ಆಭರಣಗಳೊಂದಿಗೆ ಓಡಿ ಹೋಗಿದ್ದಳು. ಸುಮಿತ್ರಾ ನಿರಾಸೆಯಿಂದ ಮನೆಗೆ ಹಿಂದಿರುಗಿ ನಡೆದಿದ್ದೆಲ್ಲವನ್ನೂ ಹೇಳಿದಳು. ಆಗ ಸಂಜಯ್ ಕೋಪದಿಂದ ಕುದಿಯುತ್ತಿದ್ದನು. ನಿನ್ನ ಈ ದಾನ ಮಾಡುವ ಅಭ್ಯಾಸದಿಂದಾಗಿಯೇ ಇಂದು ನಮ್ಮ ಮೇಲೆ ಇಷ್ಟು ದೊಡ್ಡ ತೊಂದರೆ ಬಂದಿದೆ.
ಈಗ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ಏಕೆಂದರೆ ನೀನು ಈ ಮನೆಯಲ್ಲಿದ್ದರೆ ಉಳಿದ ಹಣವನ್ನು ಸಹ ಬೇರೆಯವರಿಗೆ ಹಂಚಿಬಿಡುತ್ತೀಯ. ನೀನು ಈಗಲೇ ಇಲ್ಲಿಂದ ಹೊರಟು ಹೋಗು ಎಂದು ಹೇಳುತ್ತಾನೆ. ಆಗ ಸುಮಿತ್ರಾ ತನ್ನ ಅತ್ತೆಗೆ ಹೇಳುತ್ತಾಳೆ, ಅತ್ತೆ, ನನ್ನ ಪತಿಯ ಹೊರತು ಈ ಜಗತ್ತಿನಲ್ಲಿ ನನಗೆ ಬೇರೆ ಯಾರೂ ಇಲ್ಲ. ಹಾಗಾಗಿ ನಾನು ನನ್ನ ಪತಿಯನ್ನು ಬಿಟ್ಟು ಎಲ್ಲಿಗೆ ಹೋಗಲಿ ಎಂದು ಹೇಳುತ್ತಾಳೆ. ಆಗ ಸುಮಿತ್ರಾಳ ಅತ್ತೆ ಹೇಳುತ್ತಾಳೆ, ನೀನು ಎಲ್ಲಿಗಾದರೂ ಹೋಗಿ ಸಾಯಿ, ಆದರೆ ಈಗ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನಿನ್ನಿಂದ ನಮ್ಮ ಮನೆ ಹಾಳಾಗಿ ಹೋಗಿದೆ. ನೀನು ಈ ಮನೆಯಲ್ಲಿದ್ದರೆ ಉಳಿದುಕೊಂಡಿದ್ದೆಲ್ಲವೂ ನಾಶವಾಗುತ್ತದೆ ಎಂದು ಹೇಳುತ್ತಾಳೆ. ಇದರ ನಂತರ ಸುಮಿತ್ರಾ ತನ್ನ ಅತ್ತೆಯ ಮುಂದೆ ಕೈ ಮುಗಿದು ವಿನಂತಿಸಲು ಶುರು ಮಾಡಿದಳು. ಅತ್ತೆ, ಹಾಗೆ ಹೇಳಬೇಡಿ. ನಾನು ಯಾವ ಅಪರಾಧವನ್ನು ಮಾಡಿಲ್ಲ. ನಾನು ನನ್ನ ಗಂಡ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಬೇಡಿ ಎಂದು ಕೇಳುತ್ತಾಳೆ. ಆದರೆ ಸುಮಿತ್ರಾಳ ಪತಿ ಮತ್ತು ಅತ್ತೆ ಅವಳ ಒಂದು ಮಾತನ್ನು ಕೇಳಲಿಲ್ಲ ಮತ್ತು ಸುಮಿತ್ರಾಳನ್ನು ತಳ್ಳಿ ಮನೆಯಿಂದ ಹೊರಗೆ ಹಾಕಿದರು. ನಂತರ ಸುಮಿತ್ರಾಳ ಅತ್ತೆ ಹೇಳುತ್ತಾಳೆ, ಈಗ ನೀನು ಇಲ್ಲಿಂದ ಹೊರಟು ಹೋಗು ಮತ್ತು ಎಂದಿಗೂ ಹಿಂದಿರುಗಿ ಬರಬೇಡ. ಹೋಗಿ ಯಾವುದೇ ನದಿಯಲ್ಲಿ ಹಾರಿ ನಿನ್ನ ಪ್ರಾಣವನ್ನು ಕೊಡು. ಆದರೆ ಈಗ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ದುಃಖಿತಳಾಗಿ ಮತ್ತು ಅಳುತ್ತಾ ಸುಮಿತ್ರಾ ತನ್ನ ಪತಿಯ ಮನೆಯನ್ನು ಬಿಟ್ಟು ಬೇರೆ ನಗರದ ಕಡೆಗೆ ಹೊರಟು ಹೋದಳು. ನಡೆಯುತ್ತಾ ನಡೆಯುತ್ತಾ ಅವಳು ಲಕ್ಷ್ಮೀದೇವಿಯ ದೇವಸ್ಥಾನಕ್ಕೆ ಹೋಗುತ್ತಾಳೆ ಮತ್ತು ಲಕ್ಷ್ಮೀದೇವಿಗೆ ಪ್ರಾರ್ಥಿಸುತ್ತಾಳೆ, ತಾಯಿ Lakshmi Devi, ನಾನು ಯಾವ ಪಾಪವನ್ನು ಮಾಡಿದ್ದೇನೆ? ನನಗೆ ಈ ಸ್ಥಿತಿ ಬಂದಿದೆ. ನಾನು ಪ್ರತಿದಿನ ನಿನ್ನ ಪೂಜೆ ಮಾಡುತ್ತಿದ್ದೆ. ಆದರೂ ನೀನು ನನ್ನ ಮನೆಯನ್ನು ಏಕೆ ಬಿಟ್ಟು ಹೋದೆ? ದಯವಿಟ್ಟು ನನಗೆ ಹೇಳಿ, ನಾನು ಯಾವ ಅಪರಾಧ ಮಾಡಿದ್ದೇನೆ? ಇದರಿಂದ ನೀನು ನನ್ನ ಮೇಲೆ ಮುನಿಸಿಕೊಂಡಿದ್ದೀಯಾ ಎಂದು ಹೇಳುತ್ತಾಳೆ. ನಂತರ ಸುಮಿತ್ರಾ ಅಲ್ಲಿ ಕುಳಿತು ಯೋಚಿಸಲು ಶುರು ಮಾಡಿದಳು. ಒಂದು ವೇಳೆ ನನ್ನ ಗಂಡ ನನ್ನನ್ನು ಒಪ್ಪಿಕೊಳ್ಳದಿದ್ದರೆ ನಾನು ಬದುಕಿ ಏನು ಮಾಡಲಿ ಮತ್ತು ನನ್ನ ಕಾರಣದಿಂದ ಅವರಿಗೆ ಈ ಎಲ್ಲವೂ ಆಗಿದ್ದರೆ ನನಗೆ ಈ ಜಗತ್ತಿನಲ್ಲಿ ಬದುಕುವ ಅಧಿಕಾರವಿಲ್ಲ. ಇದನ್ನು ಯೋಚಿಸುತ್ತಾ ಸುಮಿತ್ರಾ ತನ್ನ ಪ್ರಾಣವನ್ನು ಬಿಡಲು ನದಿಯ ಕಡೆಗೆ ಹೊರಟಳು. ನದಿಯ ದಡದಲ್ಲಿ ನಿಂತು, ತಾಯಿ Lakshmi Devi, ನಾನು ಈಗ ನನ್ನ ಪ್ರಾಣಗಳನ್ನು ತೆಗೆದುಕೊಳ್ಳಲಿದ್ದೇನೆ. ನಿನ್ನ ಪೂಜೆಯಲ್ಲಿ ಯಾವುದೇ ತಪ್ಪು ನಡೆದಿದ್ದರೆ ನನ್ನನ್ನು ಕ್ಷಮಿಸು. ಏಕೆಂದರೆ ನಾನು ನನ್ನ ಪತಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ಈಗ ನಾನು ಈ ನದಿಯಲ್ಲಿ ಹಾರಿ ನನ್ನ ಪ್ರಾಣವನ್ನು ಬಿಡುತ್ತೇನೆ. ಇಷ್ಟು ಹೇಳಿ ಸುಮಿತ್ರಾ ನದಿಗೆ ಹಾರಲು ಸಿದ್ಧವಾಗುತ್ತಿದ್ದಳು. ಅಷ್ಟರಲ್ಲಿ ಸಾಕ್ಷಾತ್ Lakshmi Devi ಆ ನದಿಯಲ್ಲಿ ಪ್ರಕಟವಾದರು ಮತ್ತು ಅವರು ಸುಮಿತ್ರಾಗೆ ಹೇಳುತ್ತಾರೆ, ನಿಲ್ಲು ಮಗಳೇ, ನಿಲ್ಲು, ನೀನು ಏನು ಮಾಡುತ್ತಿದ್ದೀಯಾ ಎಂದು ಹೇಳುತ್ತಾರೆ. ಆಗ ಸುಮಿತ್ರಾ ಕಣ್ಣು ತೆರೆದು ನೋಡಿದಾಗ ಅವಳ ಮುಂದೆ ಸಾಕ್ಷಾತ್ Lakshmi Devi ನಿಂತಿದ್ದರು. ತಾಯಿ ಲಕ್ಷ್ಮೀದೇವಿಯ ದರ್ಶನವನ್ನು ಪಡೆದು ಸುಮಿತ್ರಾ ಅತ್ಯಂತ ಸಂತೋಷಗೊಂಡಳು ಮತ್ತು ಲಕ್ಷ್ಮೀದೇವಿಗೆ ಪದೇ ಪದೇ ಪ್ರಣಾಮ ಮಾಡಿದಳು. ನಂತರ ಸುಮಿತ್ರಾ ಲಕ್ಷ್ಮೀದೇವಿಗೆ ಹೇಳುತ್ತಾಳೆ, ತಾಯಿ Lakshmi Devi, ನನ್ನನ್ನು ಕ್ಷಮಿಸು, ನಾನು ಒಂದು ದೊಡ್ಡ ಪಾಪ ಮಾಡಲು ಹೋಗುತ್ತಿದ್ದೆ ಎಂದು ಹೇಳುತ್ತಾಳೆ. ಆಗ Lakshmi Devi ಹೇಳುತ್ತಾರೆ, ಸುಮಿತ್ರಾ, ಮನುಷ್ಯ ತನ್ನ ಪ್ರಾಣವನ್ನು ತಾನೇ ತೆಗೆದುಕೊಳ್ಳಬಾರದು, ಅದು ಮಹಾಪಾಪ. ದೇವರು ಕೊಟ್ಟ ಈ ದೇಹವನ್ನು ನಾಶ ಮಾಡಬಾರದು ಎಂದು ಹೇಳುತ್ತಾರೆ. ಆಗ ಸುಮಿತ್ರಾ ಅಳುತ್ತಾ, ತಾಯಿ, ನನ್ನ ಪತಿ ನನ್ನನ್ನು ಬಿಟ್ಟಿದ್ದಾರೆ, ಅವನು ಇಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ ಎಂದು ಹೇಳಿದಳು. ಆಗ Lakshmi Devi ಹೇಳುತ್ತಾರೆ, ಸುಮಿತ್ರಾ, ನೀನು ಮಾಡಿದ ತಪ್ಪಿನಿಂದಲೇ ನಾನು ನಿನ್ನ ಮನೆಯನ್ನು ಬಿಟ್ಟೆ. ನೀನು ಅರಿವಿಲ್ಲದೆ ಕೆಲವು ವಸ್ತುಗಳನ್ನು ದಾನ ಮಾಡಿದ್ದೀಯಾ. ಅವು ನಿನ್ನ ಮನೆಯನ್ನು ಬಿಟ್ಟು ಹೋಗಲು ಕಾರಣವಾದವು. ಸುಮಿತ್ರಾ ಆತಂಕದಿಂದ, ತಾಯಿ, ಆ ವಸ್ತುಗಳು ಯಾವುವು? ನಾನು ಯಾವ ತಪ್ಪು ಮಾಡಿದ್ದೇನೆ? ದಯವಿಟ್ಟು ಹೇಳು ಎಂದು ಬೇಡಿಕೊಂಡಳು. ಆಗ Lakshmi Devi ಹೇಳುತ್ತಾರೆ, ಸುಮಿತ್ರಾ, ಗಮನವಿಟ್ಟು ಕೇಳು. ಒಬ್ಬ ಮಹಿಳೆ ಎಂದಿಗೂ ಬೇರೆಯವರಿಗೆ ಕೊಡಬಾರದ ವಸ್ತುಗಳ ಬಗ್ಗೆ ಹೇಳುತ್ತೇನೆ. ಈ ವಸ್ತುಗಳನ್ನು ಕೊಟ್ಟ ಮನೆಯನ್ನು ನಾನು ಬಿಟ್ಟು ಹೋಗುತ್ತೇನೆ. ಸುಮಿತ್ರಾ, ಮೊದಲ ವಸ್ತು ಲಟ್ಟಣಿಗೆ ಮತ್ತು ಹೆಂಚು. ಒಬ್ಬ ಮಹಿಳೆ ತನ್ನ ಮನೆಯ ಲಟ್ಟಣಿಗೆ ಮತ್ತು ಹೆಂಚನ್ನು ಯಾರಿಗೂ ಕೊಡಬಾರದು. ಅಡುಗೆ ಮನೆಯಲ್ಲಿ ಈ ವಸ್ತುಗಳಿಗೆ ಬಹಳ ಪವಿತ್ರತೆ ಇದೆ. ಇವುಗಳಿಂದ ವಿಷ್ಣುಮೂರ್ತಿಗೆ ಪ್ರಸಾದ ತಯಾರಿಸಲಾಗುತ್ತದೆ.
ಹೆಂಚಿನ ಮೇಲೆ ತಯಾರಾದ ಮೊದಲ ರೊಟ್ಟಿಯನ್ನು ಹಸುವಿಗೆ ಕೊಡಲಾಗುತ್ತದೆ. ಆದ್ದರಿಂದ ಈ ವಸ್ತುಗಳನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಪವಿತ್ರವಾಗಿ ಇಡಬೇಕು. ಬೇರೆಯವರಿಗೆ ಕೊಡುವುದರಿಂದ ಅವು ಅಪವಿತ್ರವಾಗುತ್ತವೆ. ಇದರಿಂದ ಅಶುಭ ಫಲಿತಾಂಶಗಳು ಬರುತ್ತವೆ. ಸುಮಿತ್ರಾ, ಎರಡನೇ ವಸ್ತು ಪೊರಕೆ. ನೀನು ನಿನ್ನ ಮನೆಯ ಪೊರಕೆಯನ್ನು ಬೇರೆಯವರಿಗೆ ಕೊಟ್ಟಿದ್ದೀಯಾ. ಪೊರಕೆಯಲ್ಲಿ ನನ್ನ ವಾಸವಿರುತ್ತದೆ. ಅದು ನನಗೆ ಅತ್ಯಂತ ಪ್ರಿಯವಾದ ವಸ್ತು. ಅದನ್ನು ದಾನ ಮಾಡುವುದರಿಂದ ಮನೆಯಿಂದ ಹೊರಟು ಹೋಗುತ್ತೇನೆ. ಆಗ ಬಡತನ ಬರುತ್ತದೆ. ಪೊರಕೆಯಿಂದ ಮನೆಯನ್ನು ಸ್ವಚ್ಛಗೊಳಿಸುತ್ತಾರೆ. ಸ್ವಚ್ಛತೆ ಇರುವಲ್ಲಿ ನಾನು ವಾಸಿಸುತ್ತೇನೆ. ಪೊರಕೆಯನ್ನು ಯಾವಾಗಲೂ ಮರೆಮಾಚಿ ಇಡಬೇಕು. ಹೊರಗಿನವರ ಕಣ್ಣು ಅದರ ಮೇಲೆ ಬೀಳಬಾರದು. ಅದರೊಂದಿಗೆ ಕೊಳಕು ಮತ್ತು ಕೆಟ್ಟ ವಸ್ತುಗಳನ್ನು ಸ್ವಚ್ಛಗೊಳಿಸಬಾರದು. ಸುಮಿತ್ರಾ, ಮೂರನೇ ವಸ್ತು ಆಭರಣಗಳು. ಒಬ್ಬ ಮಹಿಳೆ ತನ್ನ ಆಭರಣಗಳನ್ನು ಇತರ ಮಹಿಳೆಯರಿಗೆ ಕೊಡಬಾರದು. ನಾನು ಆಭರಣಗಳಲ್ಲಿ ವಾಸಿಸುತ್ತೇನೆ. ಮಹಿಳೆಯ ಹದಿನಾರು ಶೃಂಗಾರಗಳಲ್ಲಿ ಆಭರಣಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ವಿವಾಹಿತ ಮಹಿಳೆ ತನ್ನ ಆಭರಣಗಳನ್ನು ಬೇರೆಯವರಿಗೆ ಕೊಡುವುದರಿಂದ ದುರದೃಷ್ಟ ಬರುತ್ತದೆ. ವಿಶೇಷ ಧಾರ್ಮಿಕ ಕಾರಣವಿಲ್ಲದೆ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ದಾನ ಮಾಡುವುದು ಅಶುಭ. ಸುಮಿತ್ರಾ, ನಾಲ್ಕನೆಯ ವಸ್ತು ಬಿಳಿ ವಸ್ತುಗಳು. ಸಾಯಂಕಾಲದ ನಂತರ ಬಿಳಿ ವಸ್ತುಗಳನ್ನು ಯಾರಿಗೂ ದಾನ ಮಾಡಬಾರದು. ನೀನು ಸಾಯಂಕಾಲ ಹಾಲು ದಾನ ಮಾಡುತ್ತೀಯ. ಹಾಗೆ ಮಾಡುವುದರಿಂದ ಜೀವನದಲ್ಲಿ ದುರದೃಷ್ಟ ಬರುತ್ತದೆ. ಸಾಯಂಕಾಲದ ಸಮಯದಲ್ಲಿ ಬಿಳಿ ವಸ್ತುಗಳಾದ ಹಾಲು, ಅಕ್ಕಿ, ಮೊಸರು, ಬಿಳಿ ಬಟ್ಟೆಗಳು, ಶಂಖ ಇತ್ಯಾದಿಗಳನ್ನು ದಾನ ಮಾಡುವುದು ನಿಷಿದ್ಧ. ಇವು ಚಂದ್ರ ಮತ್ತು ಶುಕ್ಲ ಪಕ್ಷಕ್ಕೆ ಸಂಬಂಧಿಸಿವೆ. ಸಾಯಂಕಾಲ ರಜೋಗುಣ ಮತ್ತು ತಮೋಗುಣಗಳು ಹೆಚ್ಚಾಗುತ್ತವೆ. ಇದರಿಂದ ಬಿಳಿ ವಸ್ತುಗಳ ಶಕ್ತಿ ಕಡಿಮೆಯಾಗುತ್ತದೆ. ಹಾಗೆ ದಾನ ಮಾಡುವುದರಿಂದ ಬಡತನ, ಪಿತೃದೋಷ ಮತ್ತು ಚಂದ್ರದೋಷಗಳು ಬರುತ್ತವೆ. ಸುಮಿತ್ರಾ, ಈ ವಸ್ತುಗಳನ್ನು ಎಂದಿಗೂ ಬೇರೆಯವರಿಗೆ ಕೊಡಬಾರದು, ಉಪಯೋಗಕ್ಕೆ ಕೂಡ ಕೊಡಬಾರದು ಎಂದು Lakshmi Devi ಹೇಳಿದರು. ಸುಮಿತ್ರಾ ಅಳುತ್ತಾ, ತಾಯಿ, ನನಗೆ ಈ ವಿಷಯಗಳು ಗೊತ್ತಿಲ್ಲ, ನನ್ನನ್ನು ಕ್ಷಮಿಸಿ, ಪ್ರಾಯಶ್ಚಿತ್ತ ಮಾಡುವ ಮಾರ್ಗವನ್ನು ಹೇಳು ಎಂದು ಬೇಡಿಕೊಂಡಳು. ತಾಯಿ Lakshmi Devi ಹೇಳುತ್ತಾರೆ, ಸುಮಿತ್ರಾ, ನೀನು ಈಗಾಗಲೇ ಪ್ರಾಯಶ್ಚಿತ್ತ ಮಾಡಿದ್ದೀಯಾ.
ಈಗ ನಿನ್ನ ಮನೆಗೆ ಹಿಂದಿರುಗು. ನಿನ್ನ ಸಂಪತ್ತು ಮತ್ತು ವೈಭವ ಎಲ್ಲವನ್ನೂ ನಿನಗೆ ಹಿಂದಿರುಗಿಸುತ್ತಿದ್ದೇನೆ ಎಂದು ಹೇಳಿ ಆಗ ಅದೃಶ್ಯಳಾದಳು. ಸುಮಿತ್ರಾ ಲಕ್ಷ್ಮೀದೇವಿಗೆ ಧನ್ಯವಾದಗಳು ಹೇಳಿ ಮನೆಯ ಕಡೆಗೆ ನಡೆದಳು. ಅದೇ ಸಮಯದಲ್ಲಿ ಸಂಜಯ್ ಅವಳನ್ನು ಹುಡುಕುತ್ತಾ ಬಂದನು. ಅವಳನ್ನು ನೋಡಿ, ಸುಮಿತ್ರಾ, ನನ್ನನ್ನು ಕ್ಷಮಿಸು. ನಾನು ನಿನಗೆ ತುಂಬ ಬೈದಿದ್ದೇನೆ. ನೀನು ಸಾಕ್ಷಾತ್ Lakshmi Devi. ತಾಯಿ ಲಕ್ಷ್ಮಿಯ ಕೃಪೆಯಿಂದ ನಮ್ಮ ಸಂಪತ್ತು ಎಲ್ಲವೂ ಹಿಂದಿರುಗಿದೆ. ಕಳ್ಳರು ನಮ್ಮ ಹಣವನ್ನು ಹಿಂದಿರುಗಿಸಿ ನಿನ್ನ ಹೆಸರನ್ನು ಹೇಳಿ ಕ್ಷಮೆ ಕೇಳಿದ್ದಾರೆ. ಬಾ, ನಾವು ಇನ್ನು ಮುಂದೆ ಪ್ರೀತಿಯಿಂದ ಜೀವನ ನಡೆಸೋಣ ಎಂದು ಹೇಳಿದನು. ಆಗ ಸುಮಿತ್ರಾ ಸಂತೋಷದಿಂದ ಅಳಲು ಪ್ರಾರಂಭಿಸಿದಳು. ತನ್ನ ಪತಿಯೊಂದಿಗೆ ಮನೆಗೆ ಹಿಂದಿರುಗಿದಳು. ತಾಯಿ ಲಕ್ಷ್ಮಿಯ ಕೃಪೆಯಿಂದ ಆ ಮನೆಯಲ್ಲಿ ಮತ್ತೆ ಸುಖ ಮತ್ತು ಸಂತೋಷ ತುಂಬಿತು. ಅದರ ನಂತರ ಸುಮಿತ್ರಾ ಈ ವಸ್ತುಗಳನ್ನು ಯಾರಿಗೂ ಕೊಡಲಿಲ್ಲ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.